ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Navya Veeresh. ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಡಾಕ್ಟರ್ ಮನ್ಮೋಹನ್ ಸಿಂಗ್ ಅವರ ಹಿನ್ನೆಲೆ. ಸೆಪ್ಟೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತೆರಡರ ಸಿಂಗ್ರವರು ಪಾಕಿಸ್ತಾನದ ಅವಿಭಜ್ಯ ಪಂಜಾಬಿನವರು. ಅಂದರೆ ಇವತ್ತಿನ ಬಾರ್ಡರ್ ಲೆಕ್ಕದಲ್ಲಿ ಪಾಕಿಸ್ತಾನದ ಸೈಡಿನಲ್ಲಿ ಹುಟ್ಟಿದವರು. ಸಿಂಗ್ ಹುಟ್ಟಿದ ಜಿಲ್ಲೆಯಲ್ಲೇ ಕರೆಂಟ್ ಕೂಡ ಇರಲಿಲ್ಲ, ಕೆಲವು ದೇಶಗಳಲ್ಲಿ ಕೂಡ ಇರಲಿಲ್ಲ, ಹಾಗೆ ಅಲ್ಲೂ ಕೂಡ ಇರಲಿಲ್ಲ. ಅಂಥ ಕುಗ್ರಾಮದಿಂದ ಬಂದಿದ್ದರು. ಸೀಮೆ ಎಣ್ಣೆ ದೀಪದಲ್ಲಿ ಅಭ್ಯಾಸ ಮಾಡ್ತಾಯಿದ್ರು. ಸಿಂಗ್ರವರು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಪಾಸ್ ಮಾಡಿ ನಂತರ ಇಂಗ್ಲೆಂಡ್ನ ಯೂನಿವರ್ಸಿಟಿ ಕಂಬ್ರೈಡ್ ಒಂದನ್ನು ಕಂಟಿನ್ಯೂ ಮಾಡಿದರು. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಅಕಾಮಿಕ್ ಫ್ಯೂಚರಲ್ಲಿ ಅಕಾಡೆಮಿ ಪದವಿ ಪಡೆದು ಅವರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದರು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ನ್ಯೂ ಫೀಲ್ಡ್ ಕಾಲೇಜಿನಲ್ಲಿ ಡಿ ಫಿಲ್ ಗೌರವ ಪಡೆದರು. ಡಾಕ್ಟರ್ ಸಿಂಗ್ ಅವರ India Oxford Trends and the Prospects of Self Sustained Growth ಪ್ರಬಂಧ ಸಾಕಷ್ಟು ಹೆಸರು ಮಾಡಿದರು. ಇನ್ನು ಲೆಕ್ಚರಿಂದ ಹಣಕಾಸು ಮಂತ್ರಿ ತನಕ ರಾಜಕೀಯಕ್ಕೆ ಧುಮುಕಿದ್ದು ಹೇಗೆ ಮನ್ಮೋಹನ್ ಸಿಂಗ್. ಯುರೋಪ್ ಇಂದ ಭಾರತಕ್ಕೆ ವಾಪಸ್ ಬಂದ ಮೇಲೆ ಸಿಂಗ್ ಪಂಜಾಬಿನ ಯೂನಿವರ್ಸಿಟಿಯಲ್ಲಿ ಲೆಕ್ಚರ್ ಆಗಿ ಕೆಲಸ ಶುರು ಮಾಡ್ತಾರೆ. ಹತ್ತೊಂಬತ್ತು ನೂರ ಅರವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ತನಕ United Nation Conference on the Trade and Development, ಅದಾದಮೇಲೆ ದಿಲ್ಲಿ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಇನ್ನೂ ನಾನಾ ಉದ್ದೇಶಗಳನ್ನು ನಿಭಾಯಿಸ್ತಾರೆ. ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಭಾರತದ ಹಣಕಾಸು ಸಚಿವಾಲಯದ ಮುಖ್ಯ ಆರ್ಥಿಕ ಸಲಹೆಗಾರನಾಗಿ ಇವರನ್ನು ಆಯ್ಕೆ ಮಾಡಲಾಗುತ್ತೆ. ತದನಂತರ ಬಳಿಕ ಫೈನಾನ್ಸಿ ಸೆಕ್ರೆಟರಿ ಆದ ಮನ್ಮೋಹನ್ ಸಿಂಗ್ ರವರು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಅರಬಿಯ ಗವರ್ನರ್ ಕೂಡ ಆಗ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಎಂಬತ್ತೇಳರ ತನಕ ಪ್ಲಾನಿಂಗ್ ಕಮಿಷನ್ ಅಂದರೆ ನೀತಿಯ ಆಯೋಗ, ಅದರಲ್ಲಿ ಕೂಡ ಡೆಪ್ಯೂಟಿ ಚೇರ್ಮನ್ ಆಗ್ತಾರೆ. ಬಳಿಕ ಹತ್ತೊಂಬತ್ತು ನೂರ ತೊಂಬತ್ತೊಂದು ಯುಜೆಸ್ ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನ್ ಅಧ್ಯಕ್ಷರಾಗಿ ಇವರನ್ನು ಆಯ್ಕೆ ಮಾಡಲಾಗುತ್ತದೆ. ಹತ್ತೊಂಬತ್ತು ನೂರ ತೊಂಬತ್ತು ನರಸಿಂಗ್ ಅವರನ್ನು ಅಚ್ಚರಿಯಲ್ಲಿ ಅಚ್ಚರಾಗಿ ನೇಮಕ ಮಾಡ್ತಾರೆ. ಹಣಕಾಸು ಮಂತ್ರಿಯಾಗಿ ಮನ್ಮೋಹನ್ ಸಿಂಗ್ ರವರು ಮೊದಲು ಆಯ್ಕೆಯಲ್ಲಿ ಇರಲಿಲ್ಲ. ಇಲ್ಲಿ ಪೊಲಿಟಿಕಲ್ ಸ್ಟ್ಯಾಬಿಲಿಟಿ ಕೂಡ ಇರಲಿಲ್ಲ. ಇದ್ದ ಬಿದ್ದ ಚಿನ್ನವನ್ನು ಮಾರಿ ವಿದೇಶಗಳಿಗೆ ಮಾರಿ ಭಾರತ ಪೈಸೆ ಪೈಸೆಗೂ ಒದ್ದಾಡ್ತಾ ಇತ್ತು. ಹದಿನೈದು ದಿನಕ್ಕೆ ಸಾಕಾಗುವಷ್ಟು ವಿದೇಶ ವಿನಿಮಯ ಇತ್ತು. ಆಗ ದೇಶದಲ್ಲಿ ನರಸಿಂಹ ಸರ್ಕಾರಕ್ಕೆ ಬಂತು. ಪ್ರಧಾನಮಂತ್ರಿಯಾಗಿ ದೊಡ್ಡ ಚಾಲೆಂಜಿಂಗ್ ಆಗಿದ್ದೇ ಎಕಾನಮಿ. ಹೀಗಾಗಿ ಇದರ ಇದನ್ನು ಸರಿ ಮಾಡುವಂಥ ಆರ್ಥಿಕ ತಜ್ಞರು ಹಣಕಾಸು ಮಂತ್ರಿಯಾಗಿ ಮಾಡಬೇಕೆಂದು ನರಸಿಂಹರವರು ಮುಂದಾಗ್ತಾರೆ. ಬದಲಾಗಿ ಮೊದಲು ಮನ್ಮೋಹನ್ ಸಿಂಗ್ರವರು ಆಯ್ಕೆ ಆಗಿರಲಿಲ್ಲ. ಮೊದಲು ಆರ್ ಬಿ ಜೆ ಪಾಟೀಲ್ರವರನ್ನು ಆಯ್ಕೆ ಮಾಡಲು ಮುಂದಾಗ್ತಾರೆ. ಆದರೆ ಪಟೇಲ್ ಇದರಿಂದ ಆರ್ಥಿಕ ಪರಿಸ್ಥಿತಿಯಲ್ಲಿ ನಾನು ಮಂತ್ರಿ ಆಗೋದು, ಆಮೇಲೆ ನನ್ನ ಹೆಸರು ಹಾಳಾಗೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿಬಿಡ್ತಾರೆ. ಕೊನೆಗೆ ಸಿಂಗ್ರವರನ್ನು ಆಯ್ಕೆ ಮಾಡಲಾಗುತ್ತೆ. ಅದು ಹೇಗೆ? ಪ್ರಮಾಣ ಸ್ವೀಕಾರ ಮಾಡುವಾಗ ಕಾಲ್ ಮಾಡಿ ಬಟ್ಟೆ ಹಾಕ್ಕೊಂಡು ರಾಷ್ಟ್ರಪತಿ ಸಭಾಭವನಕ್ಕೆ ಬಂದ್ಬಿಡಿ ಅಂತ ಹೇಳ್ತಾರೆ. ಅಲ್ಲಿಗೆ ಹೋದ್ಮೇಲೆ ಹಣಕಾಸು ಮಂತ್ರಿ ಆಗಿತ್ತು, ಕ್ಯಾಬಿನೆಟ್ ಆಗಿದ್ದು, ರಾಜಕೀಯಕ್ಕೆ ಅವಾಗಲೇ ಕಾಲಿಟ್ಟಿದ್ದು.
ಹಣಕಾಸು ಮಂತ್ರಿಯಾಗಿ, ಆರ್ಥಿಕ ಸುಧಾರಕರಾಗಿ ಸಿಂಗ್ರವರು ಹೀಗೆ ಅಚಾನಕರಾಗಿ ಸಂಪುಟಕ್ಕೆ ಸೇರಿಕೊಂಡಾಗ ಮೊದಲ ಬಜೆಟ್ನಲ್ಲಿ ಭಾರತದ ದಿಕ್ಕನ್ನು ಚೇಂಜ್ ಮಾಡುವ ಘೋಷಣೆ ಮಾಡ್ತಾರೆ. ಭಾರತದಲ್ಲಿ ಲೈಸೆನ್ಸ್ ರಾಜ್ ಬಂದ್ ಅಂತ ಹೇಳ್ತಾರೆ. ದೇಶದ ಮಾರುಕಟ್ಟೆಯನ್ನು ಖಾಸಗಿ ಓಪನ್ ಮಾಡ್ತಾರೆ. ಎಲ್ ಪಿ ಜಿ ಅಂದರೆ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಜಾರಿಗೆ ತರಲಾಗುತ್ತೆ. ದೇಶದ ಮಾರ್ಕೆಟ್ನ ದೇಶದ ಜಗತ್ತಿಗೆ ಓಪನ್ ಮಾಡೋಕ್ಕೆ ಮುಂದಾಗ್ತಾರೆ. ಪ್ರಯತ್ನ ಕೂಡ ಇದು ಮೊದಲ ಹೆಜ್ಜೆ ಅವ್ರದ್ದೇ ಆಗಿರುತ್ತೆ. ಅವತ್ತು ಆರಂಭವಾಗುತ್ತೆ. ಇದು ಭಾರತಕ್ಕೆ ಭಾರಿ ಪ್ರಮಾಣದಲ್ಲಿ ವಿದೇಶವನ್ನು ಹುಡುಕಿ ತಂದುಕೊಡುತ್ತೆ. ಇವತ್ತು ನಮ್ಮ ದೇಶದಲ್ಲಿ ಆರ್ಥಿಕ ಶಕ್ತಿಯಾಗಿ ನೋಡ್ತಾ ಇದ್ದೀವಿ. ಅದಕ್ಕೆ ನರಸಿಂಹ ಅವರ ಪ್ರಧಾನಿಯಲ್ಲಿ ಮನ್ಮೋಹನ್ ಸಿಂಗ್ ಆರ್ಥಿಕ ಮಂತ್ರಿಯಾಗಿದ್ದು ಆಯ್ಕೆ ಹೀಗೆ. ನರಸಿಂಹರವರು ಮತ್ತು ಸಿಂಗ್ರವರು ಭಾರತಕ್ಕೆ ಬೇರೆ ಬೇರೆ ಒಂದಾದ ಮೇಲೊಂದು ಒಂದು ದೊಡ್ಡ ದೊಡ್ಡ ಕ್ರಾಂತಿಗಳನ್ನು ಬದಲಾವಣೆಗೆ ತರುತ್ತಾರೆ. ಇನ್ನು ಶೇರ್ ಮಾರ್ಕೆಟ್ನಲ್ಲಿ ದೊಡ್ಡ ಪ್ರಮಾಣದ ಏರಿಕೆ ಕಾಣುತ್ತೆ. ಮನ್ಮೋಹನ್ ಸಿಂಗ್ ರವರನ್ನು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ರಾಜ್ಯಸಭೆಯ ವಿಪಕ್ಷ ನಾಯಕರನ್ನಾಗಿ ನೇಮಕ ಮಾಡಲಾಗುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಲೋಕಸಭೆ ಸ್ಪರ್ಧೆ ಮಾಡಿದರೂ ಕೂಡ ಗೆಲ್ಲೋಕ್ಕಾಗಲಿಲ್ಲ. ಇಪ್ಪತ್ತೊಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಮತಗಳಿಂದ ಸೋತು ಹೋಗ್ತಾರೆ. ಆದರೂ ರಾಜ್ಯಸಭೆಯಲ್ಲಿ ಕೂರಿಸಿ ದಿಢೀರಂತ ಅಚ್ಚರಿಯೊಂದು ಸ್ಥಾನಕ್ಕೆ ಆಯ್ಕೆ ಮಾಡಲಾಗುತ್ತೆ. ಅದೇ ಈ ದೇಶದ ಪ್ರಧಾನಿ ಹುದ್ದೆ. ಪ್ರಧಾನಿಯಾಗಿ ಮನ್ಮೋಹನ್ ಸಿಂಗ್ ಇವರು ಪೇಪರ್ ಮೇಲೆ ಹತ್ತು ವರ್ಷ ಪ್ರಧಾನಿಯಾಗಿದ್ದು ಎಷ್ಟು ಸತ್ಯನೋ, ಇಡೀ ಸರ್ಕಾರ ಇಂದಿರಾ ಗಾಂಧಿ ಹಿಂಬಾಗಿಲ ಮೂಲಕ ನಡೆಸ್ತಾ ಇದ್ರು ಅದೇ ಅಷ್ಟೇ ಸತ್ಯ. ಇನ್ಫ್ಯಾಕ್ಟ್ ಮನ್ಮೋಹನ್ ಸಿಂಗ್ ರವನ್ನ ಆಯ್ಕೆ ಮಾಡಿದ್ದು ಇದೇ ಕಾರಣಕ್ಕೆ. ಡಾಕ್ಟರ್ ಮನ್ಮೋಹನ್ ಸಿಂಗ್ ರವರ ಪ್ರಧಾನಮಂತ್ರಿ ಅವಧಿಯಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಭಾರತದ ಆರ್ಥಿಕತೆಗೆ ಸಾಕಷ್ಟು ಮಹತ್ವದ ಬದಲಾವಣೆಗಳನ್ನು ತಂದಿರ್ತಾರೆ. ನಿಮಗೆಲ್ಲ ಮಾಡ್ತಿರೋ ಕೆಲಸ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ, ಕಾರ್ಮಿಕರ ಕೆಲಸ ಅಂತೀರಿ, ಒಡ್ಡಿನ ಕೆಲಸ ಅಂತೀರಿ, ಇವೆಲ್ಲ ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಬಡತನದ ನಿವಾರಣೆ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿಗಾಗಿ ತೆಗೆದುಕೊಂಡ ಒಂದು ಮಹತ್ವದ ಹೆಜ್ಜೆ ಆಗಿರುತ್ತೆ. ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಕಾನೂನುಬದ್ಧವಾಗಿ ನೂರು ದಿನಗಳ ಗ್ಯಾರಂಟಿ ಉದ್ಯೋಗದ ಅವಕಾಶವನ್ನು ಒದಗಿಸಿಕೊಡುತ್ತೆ. ಕೃಷಿ ಸೌಕರ್ಯಗಳ, ತೋಟಗಾರಿಕೆ ಮತ್ತು ಮೂಲ ಸೌಕರ್ಯಗಳ ಅಭಿವೃದ್ಧಿಯಲ್ಲಿ ಕೂಡ ಮಹತ್ವದ ಬದಲಾವಣೆ ಕಂಡುಬಂತು. ಆರ್ಥಿಕ ಪ್ರಭಾವದಲ್ಲಿ ಗ್ರಾಮೀಣ ರಸ್ತೆಗಳು, ವಿದ್ಯುತ್, ಕುಡಿಯುವ ನೀರು, ರೈಲು ಸಂಪರ್ಕಗಳು ಮತ್ತು ಮನೆ ನಿರ್ಮಾಣದಲ್ಲಿ ಕೂಡ ಮಹತ್ವದ ಅಭಿವೃದ್ಧಿ ಕಂಡುಬಂತು. ಇನ್ನು ಆಧಾರ್ ಕಾರ್ಡ್ ಯೋಜನೆಯನ್ನು ಜಾರಿಗೆ ತರ್ತಾರೆ. ಭಾರತೀಯ ನಾಗರಿಕರಿಗಾಗಿ ಪ್ರಮಾಣೀಕೃತ ಗುರುತಿನ ದಾಖಲೆಗಾಗಿ ಜಾರಿ ಮಾಡಲಾದ ಅವರ ಯೋಜನೆ ಮನ್ಮೋಹನ್ ಸಿಂಗ್ ಅವರ ಅವಧಿಯಲ್ಲೇ ಪ್ರಾರಂಭವಾಗಿತ್ತು. ಪ್ರಾಥಮಿಕ ಶಿಕ್ಷಣಕ್ಕೆ ಎರಡು ಸಾವಿರ ಒಂದರಲ್ಲಿ ಪ್ರಾರಂಭವಾದರೂ ಯೋಜನೆಗೆ ಮನ್ಮೋಹನ್ ಸಿಂಗ್ ಅವರ ಸರ್ಕಾರ ಹೆಚ್ಚಿನ ಗಮನ ನೀಡಿತು. ಮಕ್ಕಳಿಗೆ ಮೂಲ ಶಿಕ್ಷಣ ಖಚಿತಗೊಳಿಸುವ ಮೂಲಕ ಭಾರತೀಯ ಜನಸಂಖ್ಯೆಗಳಿಗೆ ಶಿಕ್ಷಣ, ಆರ್ಥಿಕ ಚಟುವಟಿಕೆಗಳಲ್ಲಿ ಪಾಲು ಹಂಚುವ ಶ್ರಮಿಕ ಶಕ್ತಿಯನ್ನು ರೂಪಿಸಿತು.
ಹಲವಾರು ಹಕ್ಕುಗಳ ಕಾಯ್ದೆಯನ್ನು ಜಾರಿಗೆ ತಂದರು. ಅದು ಶಿಕ್ಷಣ ಹಕ್ಕು ಆಗಿರ್ಬೋದು, ಆರ್ಥಿಕ ಹಕ್ಕು, ಕೆಲಸ ಮಾಡುವಂಥ ಹಕ್ಕು ಕಾಯ್ದೆ ಅವರ ಜಾರಿಯಲ್ಲೇ ಆಗಿರುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಮೋದಿಜಿಯವರು ದಿಢೀರನೆ ನೋಟು ರದ್ದು ಮಾಡಿದಾಗ ಇದು ಮಹಾಪ್ರಭಾವ ಅಂತ ದಿಢೀರನೆ ಪ್ರತಿಕ್ರಿಯಿಸುತ್ತಾರೆ. ನೋಟ್ ಬ್ಯಾನ್ಗಳ ಕೆಲವೇ ತಿಂಗಳಲ್ಲಿ ನೂರಕ್ಕೆ ನೂರು ಸತ್ಯ ಎಂದು ಅಂದುಕೊಂಡರು. ಸರ್ಕಾರ ನಡೆಸುವಾಗ ಭೇದ ಭಾವ ನಡೆಸಲಿಲ್ಲ, ಕೋಮುವಾದಕ್ಕೆ ಪ್ರೋತ್ಸಾಹ ಕೊಡಲಿಲ್ಲ, ಒಂದು ತಾರತಮ್ಯ ನೀತಿ ಅನುಸರಿಸಲಿಲ್ಲ, ಅದು ನಿಜಾನೇ. ಸಿಂಗ್ರವರಿಗೆ ಶ್ರೀಪತ್ನಿ ಗುರುಶರಣ್ ಕಾ ಇವರಿಗೆ ಮೂರು ಜನ ಪುತ್ರಿಯರು ಇದ್ದಾರೆ. ಈ ಪ್ರಪಂಚದ ಆರ್ಥಿಕ ತಜ್ಞರಲ್ಲಿ ಇವರು ಕೂಡ ಒಬ್ಬರು. ಮನ್ಮೋಹನ್ ಸಿಂಗ್ರವರಿಗೆ ಒಟ್ಟಾರೆ ಶುದ್ಧ ಚಿನ್ನದ ಗುಣವಂತ ಅಂತಲೇ ಹೇಳ್ಬೋದು. ಇವರಿಗೆ ಅಂತಿಮ ವಿದಾಯ.